ದೇರಳಕಟ್ಟೆಯ ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ಭಾಗವಾಗಿರುವ ಜುಲೇಖಾ ಯೆನೆಪೋಯ ಗ್ರಂಥಿ ಮತ್ತು ಆಂಕಾಲಜಿ ಸಂಸ್ಥೆಯಲ್ಲಿ 7 ವರ್ಷದ ಬಾಲಕಿಗೆ ಥೈರಾಯ್ಡ್ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ನಡೆದಿದ್ದು, ಬಾಲಕಿ ಚೇತರಿಸಿಕೊಂಡಿದ್ದಾರೆ. ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ನುರಿತ ವೈದ್ಯರ ತಂಡದ ಸಹಾಯದಿಂದ ಈ ಸುಧಾರಿತ ವಿಧಾನವನ್ನು ನಡೆಸಲಾಗಿದೆ ಎಂದು ಆಂಕಾಲಜಿ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಜಲಾಲುದ್ದೀನ್ ಅಕ್ಬರ್ ಹೇಳಿದ್ದಾರೆ.
ಇವರು ದೇರಳಕಟ್ಟೆ ಜುಲೇಖಾ ಯೆನೆಪೋಯ ಇನ್ಸ್ಟಿಟ್ಯೂಟ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬಾಲಕಿಯ ಕುತ್ತಿಗೆಯಲ್ಲಿ ಗುಳ್ಳೆಯನ್ನ ಗಮನಿಸಿದ ನಂತರ ಆಕೆಯ ಪೋಷಕರು ಆಸ್ಪತ್ರೆಗೆ ಕರೆತಂದಿದ್ರು. ಪರೀಕ್ಷೆಗಳು ಇದು ಥೈರಾಯ್ಡ್ನ ಪ್ಯಾಪಿಲರಿ ಕಾರ್ಸಿನೋಮಾ ಎಂದು ದೃಢಪಟ್ಟಿದ್ದು, ಅದು ಕುತ್ತಿಗೆಯ ಎರಡೂ ಬದಿಗಳಿಗೆ ಹರಡಿದ್ದು ನಮಗೆ ಕಂಡುಬಂದಿದೆ. ಅತಿ ಸೂಕ್ಷ್ಮವಾದ ಪ್ರಕರಣವನ್ನ ಎದುರಿಸಿದ ಡಾಕ್ಟರ್ HT Amar Rao, doctor Noor Mohammed ಮತ್ತು ಅರಿವಳಿಕೆ ತಜ್ಞೆ ಡಾಕ್ಟರ್ ಪ್ರೀತಿ ಅವರ ತಂಡ ಶಸ್ತ್ರಚಿಕಿತ್ಸೆ ಮಾಡಲು ನಿರ್ಧರಿಸಿತು. ಸುಧಾರಿತ ಆಸ್ಪತ್ರೆ ಉಪಕರಣಗಳನ್ನು ಬಳಸಿಕೊಂಡು ಶಸ್ತ್ರಚಿಕಿತ್ಸೆಯನ್ನ ಯಶಸ್ವಿಯಾಗಿ ಮಾಡಲಾಯಿತು. ಮಗು ಈಗ 99% ಚೇತರಿಸಿಕೊಂಡಿದೆ. ರೇಡಿಯೋ ಅಯೋಡಿನ್ ಚಿಕಿತ್ಸೆಯ ಅವಧಿಯ ನಂತರ ಅಂತಿಮ ಮೌಲ್ಯಮಾಪನ ಮಾಡಲಾಗುತ್ತದೆ ಎಂದರು.
ಸೊ ಥೈರಾಯ್ಡ್ ಸರ್ಜರಿಯಲ್ಲಿ ಕರೆಕ್ಟಾಗಿ ನಾವು ಸರಿಯಾಗಿ ಸರ್ಜರಿ ಮಾಡಿದ್ರೆ 100% ನಾವು ರೋಗವನ್ನು ಕ್ಯೂರ್ ಮಾಡಿಕೊಡ್ಬೋದು. ಅದನ್ನು ಕರೆಕ್ಟ್ ಟ್ರೀಟ್ಮೆಂಟ್ ಮಾಡಿದ್ರೆ 100% ರೋಗವನ್ನು ಕ್ಯೂರ್ ಮಾಡಿ ಅವರಿಗೆ ಮುಂದೆ ನಾರ್ಮಲ್ ಆಗಿ ಬರ್ತದೆ. ಆದ್ರೆ ಒಂದು ಸರ್ಜರಿ ಮಾಡುವಾಗ ಎರಡು ಮೇನ್ ವಿಶೇಷ ಏನಂದ್ರೆ, ಒಂದು ಪ್ಯಾರಾಥೈರಾಯ್ಡ್ ಅಂತ ಒಂದು ಇನ್ನೊಂದು ಗ್ಲ್ಯಾಂಡ್ ಥೈರಾಯ್ಡ್ ಜೊತೆ ಇರುತ್ತೆ. ಅದನ್ನು ನಾವು ಉಳಿಸಿ ಮಾಡ್ತೇವೆ. ಅದನ್ನು ಉಳಿಸಿ ಮಾಡದಿದ್ರೆ ಅವರಿಗೆ ಬಾಡಿಯಲ್ಲಿ ಕ್ಯಾಲ್ಸಿಯಂ ತುಂಬಾ ಕಮ್ಮಿ ಆಗುತ್ತೆ, ಅವರಿಗೆ ಮಾಮೂಲಿ ಕೆಲಸ ಮಾಡಕ್ಕಾಗಲ್ಲ. ಸೊ ಅದು ಮಾಡ್ಬೇಕಂದ್ರೆ ದಿನಕ್ಕೆ ಒಂದು 10, 15, ಕೆಲವು 8 ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ತಿಂತಾ ಇರ್ಬೇಕಾಗುತ್ತೆ. ಕೈಯಲ್ಲಿ ಕ್ರಾಂಪ್ಸ್, ಕಾಲಲ್ಲಿ ಕ್ರಾಂಪ್ಸ್, ಕೆಲಸ ಮಾಡ್ತಾರೆ. ಈ ಏಜ್ ಅಲ್ಲಿ ಆ ಏಜ್ ಇಂಥ ಪ್ರಾಬ್ಲಮ್ಸ್ ಆದ್ರೆ ಅವ್ರಿಗೆ ಲೈಫ್ ಲಾಂಗ್ ಒಂಥರ ಕ್ರಿಪ್ಲಿಂಗ್.
ಬಳಿಕ ಮಾತನಾಡಿದ ಡಾಕ್ಟರ್ ನೂರ್ ಅಹಮದ್, ಥೈರಾಯ್ಡ್ ಕ್ಯಾನ್ಸರ್ಗಾಗಿ ಮಕ್ಕಳ ಮೇಲೆ ಶಸ್ತ್ರಚಿಕಿತ್ಸೆ ಮಾಡುವುದು ವಯಸ್ಕರಿಗಿಂತ ಹೆಚ್ಚಿನ ಸವಾಲಾಗಿ ಪರಿಣಮಿಸುತ್ತದೆ. ಶಸ್ತ್ರಚಿಕಿತ್ಸೆಯಲ್ಲಿ ಕೊಂಚ ತಪ್ಪಾದರೂ ಮಗುವಿನ ಪೂರ್ತಿ ಜೀವನಕ್ಕೆ ದುಷ್ಪರಿಣಾಮ ಬೀರುವ ಅಪಾಯವಿದೆ. ಹೀಗಾಗಿ ಸುಮಾರು 9 ಗಂಟೆಗಳ ದೀರ್ಘ ಸಮಯದ ಶಸ್ತ್ರಚಿಕಿತ್ಸೆ ಇದಾಗಿತ್ತು ಎಂದರು.
ಥೈರಾಯ್ಡ್ ಸರ್ಜರಿ ಇದೊಂದು ಚಾಲೆಂಜಿಂಗ್ ಸರ್ಜರಿ ಆಗಿತ್ತು. ಯಾಕಂದರೆ ಇದು ಸಣ್ಣ ಮಗುವಲ್ಲಿ ಇದ್ದದ ಕಾರಣ ಮತ್ತು ಸ್ವಲ್ಪ ಹರಡಿರುವ ಕಾರಣ. ಸೊ ನಾವು ಫಸ್ಟ್ ಟೈಮ್ ಆಗಿ ಈಗ ICG use ಮಾಡುವ ಯಂತ್ರ ಯೂಸ್ ಮಾಡಿದ್ದೇವೆ. ಇದು ನಮ್ಮ ಯಂತ್ರದ ಒಂದು ಪಿಕ್ಚರ್. ಇದರಲ್ಲಿ ಜಸ್ಟ್ ಕೇಸ್ ಕ್ಯಾಪ್ಸುಲ್, ಅಂದರೆ ಪೇಷಂಟ್ ಬಗ್ಗೆ ಸ್ವಲ್ಪ ಹೇಳಲಿಕ್ಕೆ, 7 ವರ್ಷದ ಮಗು ಈ ಕತ್ತಿನಲ್ಲಿ ಗಂಟಾಗಿ ಬಂದಿದ್ದರು. ಅದು ನಾವು ಅವರನ್ನು ವರ್ಕಪ್ ಮಾಡುವಾಗ ಅದು ಕ್ಯಾನ್ಸರ್ ಅಂತ ಕನ್ಫರ್ಮೇಷನ್ ಆಯಿತು. ಮತ್ತು ಅದಲ್ಲದೆ ಕತ್ತಿನ ಎರಡು ಸೈಡಿಗೆ ಅಲ್ಲದೆ ಮಧ್ಯಭಾಗದಲ್ಲಿ ಸಹ ಹರಡಿರುವ ಲಕ್ಷಣಗಳು ಕಂಡಿತು. ಹಾಗಾಗಿ ಇದನ್ನು ಟ್ಯೂಮರ್ ಬೋರ್ಡ್ನಲ್ಲಿ ಡಿಸ್ಕಸ್ ಮಾಡಿ ಸರ್ಜರಿ ಮಾಡುವ ಪ್ಲ್ಯಾನ್ ಆಯಿತು.
ಇದರಲ್ಲಿ ಚಾಲೆಂಜಸ್ ಅಂದರೆ, ಒಂದು ಮೇನ್ ಅಂದರೆ ಇದು ತುಂಬಾ ಸಣ್ಣ ಹುಡುಗಿ. ಹಾಗಾಗಿ ಇದು ನಾವು ನೋಡಿರುವ ಪ್ರಕಾರ ಈ ಥರ ನಾವು ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ನೋಡಿಲ್ಲ.
ಆಸ್ಪತ್ರೆಯ ಸೂಪರಿಂಟೆಂಡೆಂಟ್ ಹಬೀಬ್ ರೆಹಮಾನ್ ಮಾತನಾಡಿ, ಬಹು ವಿಭಾಗಗಳು ಮತ್ತು ಶಸ್ತ್ರಚಿಕಿತ್ಸಾ ತಂಡಗಳ ಪರಿಶ್ರಮದ ಮೂಲಕ ಥೈರಾಯ್ಡ್ ಕ್ಯಾನ್ಸರ್ನ ಯಶಸ್ವಿ ಚಿಕಿತ್ಸೆ ಸಾಧ್ಯವಾಯಿತು ಎಂದಿದ್ದಾರೆ.
ನುರಿತ ವೈದ್ಯರಿದ್ದಾರೆ, Doctor Vijay Kumar, Doctor Akbar, Doctor Amar, Doctor Noor, ಇವರನ್ನೊಳಗೊಂಡ ಒಳ್ಳೆಯ ತಂಡವೇ ಇದೆ ಇಲ್ಲಿ. ಸೊ ಈ ಆಸ್ಪತ್ರೆ ಚಿಕಿತ್ಸೆ ಅನ್ನೋದು ಒಂದು ನುರಿತ ವೈದ್ಯರ ಅವಶ್ಯಕತೆ ಇದೆ, ಇನ್ನೊಂದು ಅತ್ಯಂತ ಅತ್ಯಾಧುನಿಕ ಸಲಕರಣೆಗಳು, ಇಕ್ವಿಪ್ಮೆಂಟು ಬೇಕಾಗುತ್ತದೆ. ಈ ಯೆನೆಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯಲ್ಲಿ ಎಲ್ಲ ಥರದ ನುರಿತ ವೈದ್ಯರು ಇದ್ದಾರೆ, ಎಲ್ಲ ಥರದ ನುರಿತ ಉಪಕರಣಗಳು, ಇಕ್ವಿಪ್ಮೆಂಟ್ಸ್, ಒಳ್ಳೆ ಲ್ಯಾಬೊರೇಟ್ರಿ ಎಲ್ಲ ಇದೆ. ಇದಕ್ಕೋಸ್ಕರ ನಾವು ನಮ್ಮ NABH ಇಂದ ಮಾನ್ಯತೆಯನ್ನು ಪಡೆದಿದ್ದೇವೆ ಮತ್ತು ನಮ್ಮ ಲ್ಯಾಬೊರೇಟರಿ NABL ಇಂದ ಮಾನ್ಯತೆಯನ್ನು ಪಡೆದಿದೆ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ HD Amar Rao, ಸಹಾಯಕ ವೈದ್ಯಕೀಯ ಸೂಪರಿಂಟೆಂಡೆಂಟ್ ಡಾಕ್ಟರ್ ನಾಗರಾಜ್, ಮಕ್ಕಳ ತಜ್ಞ doctor Anita Prabhu, nursing superintendent Satyavathi Devi, ಸಹಾಯಕ ವೈದ್ಯಕೀಯ ನಿರ್ದೇಶಕಿ ಡಾಕ್ಟರ್ ಬೋನಿ ಪಾಲ್ ಮತ್ತು ಮಹಮ್ಮದ್ ಸಬಿತ್ ಉಪಸ್ಥಿತರಿದ್ದರು.